ಗುರುನಾಥ ಮಾಧವಾನಂದ ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ್ ಕಿ ಜೈ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಸುಕ್ಷೇತ್ರ ಇಂಚಗೇರಿ ಸಂಪ್ರದಾಯ ಗುರು ಪರಂಪರೆ ದೀರ್ಘ ದಂಡವನ್ನು ನಮಸ್ಕರಿಸಿ ಕಾರ್ಯಕ್ಕೆ ಕಾರಣೀಭೂತರು ಸದ್ಗುರು ಸಮರ್ಥರು ಜಗತ್ತುದ್ಧಾರಕರು ಬಾಲ ಬ್ರಹ್ಮಚಾರಿಗಳು ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಜಿಯವರ ಪಾದಕ್ಕೆ ವಂದಿಸಿ ಸಮರ್ಥ ಸದ್ಗುರು ಗುರುಪುತ್ರೇಶ್ವರ ಮಹಾರಾಜರಿಗೂ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಶಾಂತಮೂರ್ತಿ ಚೌತಾಜ್ಞಾನಿ ಸದ್ಗುರು ಸಮರ್ಥರು ಜಗನ್ನಾಥ ಮಹಾರಾಜ ಎಡೆದಾಗಲಿ ವಂದಿಸಿ ಸುಕ್ಷೇತ್ರಕ್ಕೆ ಒಡೆಯರಾಗಿರ್ತಕ್ಕಂಥ ನಡೆದಾಡು ದೇವರೆಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಸರ್ವಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜರ ಪಾದಕ್ಕೆ ವಂದಿಸಿ ಇವತ್ತಿನ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪಂಪಕವಿ ಬೆಳಗಲಿ ಅವರಿಗೆ ವಂದಿಸಿ ಅವರಿವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತಂಥ ಎಲ್ಲ ಪೂಜ್ಯರಿಗೆ ವಂದಿಸಿ ಇಲ್ಲಿ ಕೂಡಿರ್ತಕ್ಕಂಥ ಶರಣು ತಂದೆ ತಾಯಿ ಬಳಗಕ್ಕೆ ವಂದಿಸಿ ಈಗಾಗಲೇ ಸದ್ಗುರು ಸಮರ್ಥದ ರಾಮದಾಸ್ ಸ್ವಾಮಿ ಗ್ರಂಥದೊಳಗ ವಿಮಲ ಬ್ರಹ್ಮಣ್ಯ ನಿರೂಪಣೆ ಮಾಡಿದರು. ಸದ್ಗುರು ಸಮರ್ಥರ ಆದೇಶದಂತೆ ಇಲ್ಲಿ ಯಾತ್ರಾದಿಂದ ಬಂದಿರತಕ್ಕಂಥ ಎಲ್ಲೂ ಶರಣು ತಂದೆ ತಾಯಿಗಳಿಗೆ ವಂದಿಸಿ ಈಗಾಗಲೇ 4 ದಿವಸ ಪರ್ಯಂತರವಾಗಿ ಹೆಂಗಾಗಿರಪ್ಪ ಅಂತ ಕೇಳಿದ್ರ ಜಯಘೋಷ, ಸದ್ಗುರುಗಳ ಕಾರ್ಯ, ನಿತ್ಯನೇಮ ಆಚರಣೆ ಇವೆಲ್ಲವನ್ನು ಅಳವಡಿಸುತ್ತಾ, ಯಾಕಂದ್ರೆ ಅದ್ರ ಬಗ್ಗೆ ಹೊಸದು ಹೇಳುವಂಥದ್ದೇನಿಲ್ಲ. ಇನ್ನೂ ಯಾತ್ರಿಕರಿಗೆ 13-14 ದಿವಸ ಪರ್ಯಂತರವಾಗಿ ನಿಜವಾಗಿ ನಮ್ಮ ಗುರು ಕೊಟ್ಟಂತ ದಾರಿ ರೂಟ ಹೋಗಿ ಸರಳ ಮಾರ್ಗದಿಂದ ನಾವು ಬಂದೀವಪ್ಪ ಅಂತಂದ್ರೆ ಪುನೀತರು ಅಂತಕ್ಕಂಥ ಪಟ್ಟವನ್ನ ನಾವು ನೀವುಗಳು ಒಯ್ತೀವಿ. ಈ ಸದ್ಗುರುವಿನ ಕಾರ್ಯ ಯಾವ್ದಪ್ಪ ಅಂತ ಹೇಳಿದ್ರ ಸಪ್ತಾಹ, ತಿಂಡಿ, ಸತ್ಸಂಗ ಇವೆಲ್ಲವನ್ನು ಯಾತ್ರ ಉದ್ದೇಶಕ್ಕಾಗಿ ಮಾಡಿಟ್ಟಾರ ನಮ್ಮ ಸದ್ಗುರುಗಳಂದ್ರ ನಮ್ಮನೇ ಉದ್ಧಾರಕ್ಕೆ. ಅವ್ರ ಉದ್ಧಾರಕ್ಕೆ ಅಂತ ತಿಳ್ಕೊಂಡಿವಂದ್ರೆ ತಪ್ಪ.
ಯಾರ ಕಾರ್ಯದೊಳಗೆ ಭಾಗಿಗಳಾಗ್ತಾರೋ ಈ ಭಾಗ್ಯವನ್ನು ಪಡಿತಾರೆ. ನೋಡ್ರಿ ನೀವು, ಇವತ್ತು ರಾಯಪ್ಪ ಮುತ್ಯಾನವರು ಬೆಳಗಲಿ ಅವರು ಈ ಸದ್ಗುರುವಿನ ಕಾರ್ಯದೊಳಗೆ ಧುಮುಕಿ ಅಪ್ಪ ನಂದ ಸಂಸಾರ ಅಲ್ಲ ಇದು ನಿಂದ ಯಾವತ್ತು ಅರ್ಪಣೆ ಮಾಡಿದ್ರು. ಆ ಪುಣ್ಯದ ಫಲ ರಾಜಧಾನಿ ಬೆಂಗಳೂರು ಒಳಗ ಅವ್ರ ಮೂರನೇ ಪುಣ್ಯತಿಥಿ ಆಚರಣೆ. ಹಂಗ ಬರುದಲ್ಲ ಇದು. ಸುಮ್ ಸುಮ್ಮ ಹೋಗಿ ನಾವು ನಮಸ್ಕಾರ ಮಾಡಿದ್ವಿ ಹಣಿ ಹತ್ಕೊಂಡು ಕೆಲಸ ಅಲ್ಲ. ಕಾಳಜಿಪೂರ್ವಕವಾಗಿ ಭಕ್ತಿ ಅಂತಕ್ಕಂಥದ್ದು ಆಚರಣೆ ಒಳಗೆ ತಂದು ಅವರು ಇವರು ಮತ್ತೊಂದು ಮತ್ತೊಂದು ಲೆಕ್ಕಕ್ಕೆ ಇರಲಿಲ್ಲ. ಅದೇ ಹಾದಿ ಒಳಗೆ ಈಗ ಸತ್ವ ಹೆಂಗ್ ಹೊಂಟದಾರ ಅಂತಂದ್ರ ಮುಕುಂದ ಹಾಗೂ ಶಿಶುಕುಮಾರ್ ಅವರು ಆ ಹಿರಿಯರ ಬಾದಂತ ದಾರಿ ಒಳಗೆ ನಡೆದಿದ್ದಾರೆ. ಅದಕ್ಕೆ ಅಂತ ಒಂದು ಮಾರ್ಗವನ್ನು ನಮಗೆ ನಿಮಗೆ ತೋರಿಸುವ ಸಲುವಾಗಿ ಸದ್ಗುರು ಸಮರ್ಥರು ನಮಗೆ ಇದನ್ನು ಹಾಕಿಕೊಟ್ಟಿದ್ದಾರೆ. ಯಾಕಂತಂದ್ರೆ ಗುರುಗಳು ಎಲ್ಲವನ್ನು ಕೊಡ್ತಾರೆ, ಉಪಯೋಗ ಮಾಡೋದು ಬೇಕು. ಒಬ್ಬ ಅಪ್ಪ ಇದ್ದಂತ ಮೂರು ಮಂದಿ ಮಕ್ಕಳಿದ್ರಂತ. ಆ ಪಾಲ ಮಾಡುವಾಗ ಏನ್ ಮಾಡಿದ್ರಂತಂದ್ರ ಅಪ್ಪಗೊಂದು 4-2 ಎಕರೆ ಭೂಮಿ ಇಟ್ಟ ಮಕ್ಕಳು ಇನ್ನೂರ್ದು ಹಂಚ್ಕೊಂಡಿದ್ರು. ಅಪ್ಪನ್ ಚಲೋ ಕರಿ ಕಬ್ಬು ಬೆಳೆದತ್ತು, ಜವಾರಿ ಕಬ್ಬ ತಿನ್ನಾಕತ್ತು ಬೆಲ್ಲ ಮಾಡಿಸಿದ್ದ. ಬೆಲ್ಲ ಮಾಡಿಸಿದ ಹೇಳಿದಾಗ ಅಪ್ಪನ ಕರಳು ಅಂದ್ರೆ ಹಂಗಿರ್ತೈತ್ರಿ. ಇಲ್ಲ ಮಕ್ಳು ಏನ್ ಬರೀ ಇದನ್ನ ಮಾಡ್ಕೊತ ಹೊಂಟು ಅವ್ರಿಗೊಂದೊಂದು ಪ್ಯಾಂಟಿ ಕೊಟ್ಟು ಬರೀ ಅಂತ ಕಳಿಸಿದ್ರು. ಅದ್ರಾಗ ಇಬ್ಬರು ಮಕ್ಳು ಏನ್ ಮಾಡಿರ್ತಂದ್ರೆ ಪಕ್ವಾನ್ ಮಾಡಿದ್ರು. ಏನೇನೋ ಸ್ವೀಟ್ ಒಳಗೆ ಏನೇನ್ ಆಗ್ತೈತ್ರಿ ಅದನ್ನೆಲ್ಲವನ್ನು ಮಾಡ್ಕೊಂತಿದ್ರು. ಅಪ್ಪನ ನೆನೆಸಿದ್ರು. ಮೂರನೇ ಮಗ ಒಬ್ಬ ಚಲೋ ಇದ್ದವ, ಆ ಒಂದು ಪೆಂಟಿ ಹೋದವನು ಕಳಿ ಹಾಕಿ ದಾರು ತೆಗೆದಂತ. ಏನ್ರಿ ದಾರು ತೆಗೆದ ನಾವು ದುನಿಯಾ ಮಾಡಕ್ ಹೇಳಿ ತಿಂಗಳಾನ ಗಂಟ್ಲಿ. ಯಾಕಂತಂದ್ರ ನಾವು ಯಾವ ಬಳಕೆಯನ್ನು ಈ ಸದ್ಗುರು ಸಂಪ್ರದಾಯವನ್ನು ಎದಕ್ಕೆ ಉಪಯೋಗ ಮಾಡಿಕೊಂಡು ಪಕ್ವಾನಂದ ಸ್ವೀಕಾರ ಮಾಡಿ ನಾವು ಆ ಸದ್ಗುರು ಪಾದದೊಳಗೆ ಅಡಗಿದೀವಿ ಅಂತಂದ್ರ ನಮ್ದು ಎಲ್ಲ ಪಕ್ವಾನ ಆಗ್ತೈತಿ, ನಮ್ಮ ಜೀವನ ಪಕ್ವಾನ. ಸಂಸಾರ ಒಂದ ಅಲ್ಲ, ನಾವು ಬರೇ ಸಂಸಾರಕ್ಕಾಗಿ ಬಡದಾಡಕತ್ತೀವಿ. ಹೆಂಗಂತಂದ್ರ ಯಾತ್ರಿಕರು ನಡೆದಿದ್ರು. ಯಾತ್ರಿಕ ನಡೆದಾಗ ಹಳೆ ದೇಗುಲ ಇತ್ತು ಪಾಂಡುರಂಗದ. ಆ ದಿಂಡಿದವ್ರು ಬಂದು ಮುಖ ಮಾಡಿದ್ರು. ಮುಖ ಮಾಡಿದಾಗ ಪ್ರಸಾದ ಕಂಡು ಅವ್ರೊಳಗೆ ತಮ್ಮ ತಾಳ ಮೃದಂಗಗಳನ್ನೆಲ್ಲ ಇಟ್ಟುಕೊಂಡು ಪ್ರಸಾದ ಮಾಡಿ ಬರ್ಬೇಕಂತ ಹೋಗ್ಬಿಡ್ದು ಒಂದು ಇಲಿ ಬಂತು. ಇಲಿ ಅಂತಂದ್ರ ಬಂದದ್ದು ಕರ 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 ಆ ಕಡೆ ಈ ಕಡೆ ನೋಡ್ತು, ತೊಗಲಿಂದ ಇರ್ತೈತಿ ನೋಡ್ರಿ ಅದು ಮೃದಂಗ ಚರ್ಮ. ಗಟ್ಟು ಒಂದು ತೂತ್ ಮಾಡಿದ್ರೆ ಒಳಗೆ ಹೋಗ್ಬಿಟ್ಟು. ಸ್ವಭಾವನ ಇಲಿ ಸ್ವಭಾವ ಅದು. ಒಳಗೆ ಹೋಯ್ತು. ಮತ್ತೆ ಇವ್ರು ಬಾತ್ ಬಂದವರು ಸಂತರು ಬಂದ ಮೃದಂಗ ತಗೊಂಡ್ರು. ಅಲ್ಲ ಅವನು ಇಲಿ ಕಡದೈತೆ ಅಂತ ತಿಳ್ಕೊಂಡು ಆ ಅಡಿಗೆ ಮನೆಯಾಗಿದ್ದಂತ ಒಂದಿಟ್ಟು ಕಣಕ ತಂದು ಬಡದ್ರ ಅದಕ್ಕೆ ಬಡದು ಮಾತು ಶುರು ಮಾಡಿದ್ರು. ಏನ್ ಶುರು ಮಾಡಿದ್ರು? ವಿಟ್ಟಲು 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 ವಿಟ್ಟಲು. ಈ ಕಡೆ ಬಡಿಯೋಣ ಈ ಕಡೆ ಹೋಗ್ತಿತ್ತು, ಈ ಕಡೆ ಬಡಿಯೋಣ ಆ ಕಡೆ ಇತ್ತು ಇಲಿ. ಹೌದಲ್ರಿ? ನೋಡ್ರಿ ನೀವು ಈ ಕಡೆ ಎಡಗಡೆ ಬಡದುಕೊಂಡು ಚಂದ ಅಂತ ಪೆಟ್ಟಿಗೆ ಬಲಗಡೆ ಹೋಗುದು, ದಪ್ಪ ಅಂದ ಕಡೆ ಈ ಕಡೆ ಬರುದು. ಈಗ ನಮ್ಮ ಸಂಸಾರ ಅದರಿ. ಈ ಕಡೆ ಬಂದು ಕೂಡ ಬಹಳ ವೈರಾಗ್ಯ ಬರ್ತೈತಿ, ಮನೆಗೆ ಹೋದ್ವಿ ಅಂದ್ರೆ ಮತ್ತದ ಇಲಿ ಬಾಳೆ ನಮಗೆ ಫರಕಾಗಿಲ್ಲ. ಆ ಒಂದು ತರನಾದಂತಹ ಜೀವನವನ್ನು ಬಿಟ್ಟುಕೊಟ್ಟು ನಿರಂತರವಾಗಿ ಸದ್ಗುರು ನಾಮಸ್ಮರಣೆ ನಮ್ಮಳು ಒಂದು ಎರಡಲ್ಲ, ಇವತ್ತ ನಾಳೆ ಅಲ್ಲ, ನಿಜ ಜೀವನದೊಳಗೂ ಈ ಶರೀರ ಮರಿಯಾಗುತ್ತ ನಾನು ನಿನ್ನ ಧ್ಯಾನದೊಳಗೆ ಇರ್ತನಪ್ಪ ಅಂತ ನಾವು ನೀವುಗಳೆಲ್ಲ ನಂಬಿ ಆ ಸದ್ಗುರುವಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಎರಡು ವಾಕ್ಪುಷ್ಪಗಳನ್ನು ಸದ್ಗುರುಪಾದ ಕಲ್ಪಿಸು. ರಾಜಾದಿರಾಜ ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ ಜಯ. ರಾಜಾದಿರಾಜ ಸದ್ಗುರುನಾಥ ಗುರುಪುತ್ರೇಶ್ವರ ಮಹಾರಾಜ್ ಕಿ ಜಯ. ರಾಜಾದಿರಾಜ ಸದ್ಗುರುನಾಥ ಜಗನ್ನಾಥ ಮಹಾರಾಜ್ ಕಿ ಜಯ.
ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣುವೇ ಪ್ರಭು ವಿಷ್ಣುವೇ. ಯಾವ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರ ಸ್ಮರಣ ಮಾತ್ರದಿಂದ ನಮ್ಮ ಸಂಸಾರ ಬಂಧನದಿಂದ ನಾವು ಮುಕ್ತ ಆಗ್ತೀವಿ. ಆ ಒಂದು ಕಾರ್ಯವನ್ನು ಪಂಪಕವಿ ಬೆಳಗಲಿಯವರು ಹಾಗೂ ಅವರ ತಂದೆಯವರಾದಂಥ ರಾಯಪ್ಪಮುತ್ಯ ಅವರು ಆ ಒಂದು ಕಾರ್ಯವನ್ನು ಮಾಡಿ ಇವತ್ತು ಅವರು ತಮ್ಮ ಜೀವನ ಸಾರ್ಥಕ ಮಾಡಿಕೊಂಡು, ಅದರಂತೆ ಮುಕುಂದ್ ಬೆಳಗಲಿಯವರು ಸಹ ಆ ಮಾರ್ಗದೊಳಗೆ ಹೊಂಟದಾರ. ನಾವು ನೀವೆಲ್ಲರೂ ಈ ಒಂದು ಸದ್ಗುರುನ ಮಾರ್ಗದೊಳಗೆ ಹೋಗೋಣ ಅನ್ನುವಂಥ ವಿಷಯವನ್ನು ತಿಳಿಸಿದಂಥ ರಾಮಣ್ಣ ಮಹಾರಾಜರಿಗೆ ವಂದನೆಗಳು. ಇನ್ಮೇಲೆ ಡಾಕ್ಟರ್ ಗಿರೀಶ್ ನಾರ್ಗಂಡ್ ಸಾಹೇಬರು ಅವರು ಒಂದು 5 ನಿಮಿಷ ಮಾತನಾಡಬೇಕಂತ ಅವ್ರನ್ನ ವಿನಂತಿಸ್ಕೊಳ್ತೀನಿ.
ರಾಜಾದಿರಾಜ ಸದ್ಗುರುನಾಥ ಮಾಧವಾನಂದ ಪ್ರಭೂಜಿ ಕಿ ಜಯ. ಮಡಿಕೆ ಮಾಡುವಡ ಮುನ್ನ ಮಣ್ಣೆ ಮೊದಲು, ತೊಡಿಗೆ ಮಾಡುವಡ ಮೊದಲು ಹೊಣ್ಣೆ ಮೊದಲು, ಗುರುಪಥವನ್ನು ಅರಿವಡೆ ಶಿವಪಥವ ಮೊದಲು, ಎನ್ನ ಕೂಡಲ ಸಂಗಮ ನೆನೆಯುವ ಮೊದಲೇ ಶರಣರ ಸಂಘವೇ ಮೊದಲು. ಇವತ್ತಿನ ಈ ಸಮಾರಂಭ ಸದ್ಗುರು ಸಮರ್ಥ ಮಾಧವಾನಂದ ಪರಮಶಿಷ್ಯರಾದ ಪಂಪಕವಿ ರಾಯಪ್ಪ ಬೆಳಗಲಿ ಅವರ ಪುಣ್ಯಾರಾಧನೆ ಹಾಗೂ ಮಾಧವಾನಂದರ ಪುಣ್ಯತಿಥಿಯ ನಿಮಿತ್ತವಾಗಿ ವೇದಿಕೆ ಮೇಲೆ ಆಸೀನರಾದಂಥ ಸದ್ಗುರು ಸಮರ್ಥ ರೇವಣ ಸಿದ್ಧ ಮಹಾರಾಜರ ಅಡಿದಾವರಗಳಲ್ಲಿ ಶಿರಸಾ ನಮಸ್ಕಾರಗಳನ್ನು ಅರ್ಪಿಸಿ, ಅದೇ ರೀತಿ ಸದ್ಗುರು ಸಮರ್ಥ ಮಹಾದೇವ ಮಹಾರಾಜರ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಿ, ಅದೇ ರೀತಿ ವೇದಿಕೆ ಆಸೀನರಾದಂಥ ಎಲ್ಲ ಸದ್ಗುರು ಸಮರ್ಥಗಳಲ್ಲಿ ನನ್ನ ಶಿರಸಾಷ್ಟಾಂಗ ಅರ್ಪಿಸಿ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ನನ್ನ ಗೆಳೆಯನಾದ ಮುಕುಂದ್ ಬೆಳಗಲಿ, ನಾನು ಅವನು ಆಲ್ಮೋಸ್ಟ್ 7ನೇ ಹಿಡಿದ SLC ವರೆಗೆ ಜಂಪೆ ಒಂದೇ ಸ್ಕೂಲ್ನಲ್ಲಿ ಕಲ್ತಿದ್ದೇವೆ. ಅವರು ಇಷ್ಟು ಸಮಾರಂಭವನ್ನು ಬೆಂಗಳೂರಲ್ಲಿ ಮಾಡಿದ್ದಾರೆ ಅಂದರೆ ಅದ್ಭುತ. ನಾವು ನಮ್ಮೂರಲ್ಲಿ ಗುರುಗಳ ಪುಣ್ಯಾರಾಧನೆ ಮಾಡ್ಬೋದು, ಹಳ್ಳಿಯಲ್ಲಿ ಮಾಡ್ಬೋದು, ಜನನ ಕೂಡಿಸ್ಬೋದು. ಬೆಂಗಳೂರಿಗೆ ಬಂದ ಮಾಧವಾನಂದ ಪ್ರಭುಜಿಯವರ ಈ ಥರ ಪ್ರಖ್ಯಾತಿಯನ್ನು ಬೆಳೆಸ್ತಾರಂದ್ರೆ ಈ ನೆಲದ ಪುಣ್ಯ ಏನೋ ಐತಿ, ಇಲ್ಲಿ ಜನಕ್ಕೆ ಒಳ್ಳೆಯದಾಗುವಂತ ಏನಿರ್ಬೇಕು. ಮೊದಲಿಗೆ ಹೇಳಿದಂತೆ ಇಂಚಗೇರಿ ಸಂಪ್ರದಾಯ ಜಗತ್ತಿನಲ್ಲಿ ಒಂದೇ ದೊಡ್ಡ ಸಂಪ್ರದಾಯ ಆಗುವಂಥದ ಇದು ನಮಗೆ ಅನಿಸಿಕೆ ಅನಿಸ್ತದೆ. ಪ್ರಾರಂಭೋತ್ಸವ ಮೊನ್ನೆ ಡೆಲ್ಲಿ ಒಳಗೆ ಮಾಡಿದ ಕಾರ್ಯಕ್ರಮ, ಅವರೊಬ್ಬ ತಮ್ಮ ಕೆಲಸದವನ್ನೆಲ್ಲ ಎಷ್ಟೋ ಜನ ಕೆಲಸ ಇರ್ತಾವ, ನಮ್ಮ ಒಕ್ಕಲ್ತನ ಕೆಲಸ ಇರ್ತಾವು, ನಾವು ಡಾಕ್ಟರ್ ಇರ್ತೀವಿ, ಅವ್ರಿಟ್ಟು ಇದಿಷ್ಟೆಲ್ಲ ಒಂದು ವಾರ 8 ಇದೆಲ್ಲ ಮಾಡಿ ಈ ಮಾಧವಾನಂದ ಪ್ರಭುಜಿ ಅವರ ಕಾರ್ಯಕ್ರಮವನ್ನು ಮಾಡೋದು ಅಷ್ಟು ಸರಳ ಅಲ್ಲ. ದುಡ್ಡು ಇರ್ತೈತಿ, ರೂಪಾಯಿ ರೊಕ್ಕ ಇರ್ಬೋದು, ಖರ್ಚು ಮಾಡ್ಬೋದು, ಆದ್ರೆ ಮನಸ್ಪೂರ್ವಕವಾಗಿ ಯಾರು ಮಾಡ್ತಾರಲ್ಲ ಅದ್ರ ಮ್ಯಾಲೆ ನಾವು ಗುರು ನಮ್ಗೆ ಎಷ್ಟು ಹೆಚ್ಚಿಗೆ ಕೊಟ್ಟೆ ಕೊಡ್ತಾನೆ. ಯಾಕಂದ್ರೆ ಗುರುಗಳಲ್ಲಿ ನಾವು ಒಳ್ಳೆಯ ಭಾವನೆ ಇಟ್ಕೊಂಡು ಅವರ ಮೇಲೆ ಶ್ರದ್ಧೆ ಇಟ್ಟಿವಿ ಅಂದ್ರೆ ಏನೋ ಬೇಕಾದರೂ ಅವನ ಹೆಸರು ಮಾಡಿದ್ರೆ ಸಕ್ಸಸ್ಫುಲ್ ಆಗೈತೆ. ಒಂದೇ ಒಂದು ಉದಾಹರಣೆ ಅಂದ್ರೆ ನಮ್ಮ ಹಾಸ್ಪಿಟಲ್ ಸಾಕಷ್ಟು ಉದಾಹರಣೆಗಳಾಗಿದ್ದವು. ಗುರುಗಳ ಹೆಸರುಕೊಂಡು ಗಿರಿಮಲ್ಲೇಶ್ವರ ಮಹಾರಾಜ್ಗೆ ಜೈ ಅಂದ್ರೆ ಎಷ್ಟೋ ಪೇಷಂಟ್ಗಳು ಆರಾಮಾಗಿ ಹೋಗ್ಯಾವ. ಧ್ಯಾನ ಬೇಡ, ಶಕ್ತಿ ಬೇಡ, ನಮ್ಮ ಸಂಪ್ರದಾಯದಲ್ಲಿ ಅಂಥ ಶಕ್ತಿ ಐತಿ. ಭಜನಾ ಮಾಡಿದ್ರು ಸಹಿತ, ಆರತಿ ಮಾಡಿದ್ರು ಸಹಿತ ಆ ಶಕ್ತಿ ನಮಗೆ ದೆವ್ವ ಭೂತ ಎಲ್ಲ ಹೋಗುವಂಥ ಶಕ್ತಿ ಇರೋದು ನಮ್ಮ ಸಂಪ್ರದಾಯ ಅಷ್ಟೇ. ಬೇರೆ ಸಂಪ್ರದಾಯಕ್ಕೆ ಚೀಟಿ ಚಿಪಾಟಿ ದಾರ ಕೊಡ್ಬೋದು, ಬಟ್ ನಮ್ಮ ಸಂಪ್ರದಾಯದಲ್ಲಿ ಗುರುಗಳ ಧ್ಯಾನ, ಗುರುಗಳ ಸೇವೆ, ಗುರುವಿನ ಆಸೆ, ಅವ್ರು ಹೇಳಿದಂತೆ ಕೇಳಿದ್ರೆ ಎಲ್ಲಾನು ಕೊಡ್ತಾನೆ. ದೇವ್ರು ತಾನ ತಂದ ಮಜ ಹೇಳ್ತಿದ್ವು, ಏನೇ ಹೇಳಿದ್ರು ದೇವ್ರು ತಾನ ಬೆಳಗಿನ ತಂದು ಸುರ್ತಾನ, ರೊಕ್ಕ ರೂಪಾಯಿ ಬೇಕಂದ್ರು ಸರಿ. ಅದ್ರ ಮೇಲೆ ಗುರುಗಳ ಮೇಲೆ ಶ್ರದ್ಧೆ ಬೇಕು. ಅವ್ರು ಹೇಳಿದಂತೆ ನಡೆದಾದ್ರೆ ನಮ್ಮ ಜೀವನದಲ್ಲಿ ಎಲ್ಲವನ್ನೂ ಆಗ್ಬೋದು. ನಾವು ಏನ್ ಮಾಡ್ತೀವಿ, ಬಹಳಷ್ಟು ದೇವ್ರಿಗೆ ಹೋಗ್ತೀವಿ, ಆ ದೇವರಿಗೆ ಪ್ರತಿಯೊಂದು ನಮ್ಮ ಮನೆ ದೇವರು ಇರ್ತಾವೆ, ಎಷ್ಟೋ ದೇವರುಗಳದಾವ. ಯಾಕಂದ್ರೆ ಮತ್ತೆ ಮಾಧವಾನಂದ ಪ್ರಭುಜಿಗೆ ಬರ್ಬೇಕು ನಾವು. ಗುರುಗಳ ಹತ್ರನೇ ಬೇಕು. ಏನಾದ್ರೂ ತ್ರಾಸಾದ್ರೆ ಯಪ್ಪ ಮಹಾದೇವ, ಯಪ್ಪ ಕಲ್ಮೇಶ ಅಥವಾ ಗಿರ್ಮಲೇಶ ಅಂತ ನೆನೆಸ್ತೀವಿ ಪ್ರತಿಯೊಬ್ಬರು. ಅದನ್ನ ಬಿಟ್ಟು ಬೇರೆ ಯಾವ ದೇವರು ನೀವು ಬೇರೆ ನಿಮ್ಮ ನಿಮ್ಮ ಅನುಕೂಲ ಮಾತೆಗಳನ್ನ ದೇವರು ಯಾರು ನೆನೆಸಂಗಿಲ್ಲ. ಯಾಕಂದ್ರೆ ನಾವು ಯಾವುದೋ ದೇವರಿಗೆ ಹೋದ್ರೂ ಆ ದೇವರಲ್ಲಿ ನಾವು ಮಾಧವಾನಂದನ ಗುರುವಿನ ಕಾಣಬೇಕು. ಆ ದೇವರಿಗೆ ನಮಸ್ಕಾರ ಹೋಗೋದು ತಪ್ಪಲ್ಲ, ಆ ದೇವರ ಮುಖದಲ್ಲಿ ನಮ್ಮ ಗುರುವಿನ ಶಕ್ತಿ ಅವ್ನು ಕಾಣ್ಬೇಕು. ಅಂದ್ರೆ ನಮ್ಮ ಗುರು ಬೇಡಿದ್ದನ್ನೆಲ್ಲ ಕೊಡ್ತಾನೆ. ನಾವು ಹೋಗಿ ಆ ದೇವ್ರಿಗೆ ಹೋಗಿ ಈ ದೇವ್ರಿಗೆ ಹೋಗಿ ದೇವ್ರಿಗೆ ಹೋಗಬಾರದಲ್ಲ.